ನಮಸ್ಕಾರ ಎಲ್ರಿಗೂ. ಎರಡು ಸಾವಿರದ ಇಪ್ಪತ್ತೈದು ಕಾರ್ತಿಕ ಮಾಸ ಯಾವಾಗ ಪ್ರಾರಂಭ ಅಂತ ನೋಡೋಣ. ಹಾಗೆ ಕಾರ್ತಿಕ ಮಾಸದ ಮಹತ್ವದ ಮಾಹಿತಿ, ಕಾರ್ತಿಕ ಮಾಸದ ವಿಶೇಷತೆ, ಉಪವಾಸ ಮಹತ್ವದ ಬಗ್ಗೆ ತಿಳಿದುಕೊಳ್ಳಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕಾರ್ತಿಕ ಮಾಸದಲ್ಲಿ ನಾವು ಹೆಚ್ಚಾಗಿ ಶಿವನನ್ನು ಆರಾಧಿಸ್ತೀವಿ, ಹಾಗೆ ವಿಷ್ಣುವಿನ ಕೂಡ ಆರಾಧನೆ ಮಾಡ್ತೀವಿ. ಅಂದರೆ ಮಾತ್ರ ಸಂಪೂರ್ಣ ಫಲ ನಮಗೆ ದೊರೆಯುತ್ತೆ. ಹಾಗೆ ಹರಿಹರ ಇಬ್ಬರನ್ನು ಪೂಜಿಸಬೇಕು. ಅದರಲ್ಲೂ ಕಾರ್ತಿಕ ಮಾಸದ ಹರಿಹರ ಪೂಜೆ ತುಂಬ ಮಹತ್ವದ್ದು. ಕಾರಣ ಕಾರ್ತಿಕ ಮಾಸಕ್ಕೆ ಸಮನಾದ ಮಾಸವಿಲ್ಲ ಎಂಬ ವಾಡಿಕೆ ಕೂಡ ಇದೆ. ಈ ಪವಿತ್ರ ಮಾಸದಲ್ಲಿ ವಿಷ್ಣು ಮತ್ತು ಶಿವನ ಆರಾಧನೆ ಬಹಳ ಶ್ರೇಷ್ಠ. ಆದ್ದರಿಂದ ಈ ಮಾಸವನ್ನು ಪುರುಷೋತ್ತಮ ಮಾಸ ಅಂತ ಕೂಡ ಕರೀತಾರೆ. ಆದ್ದರಿಂದ ಶಿವನ ಅಷ್ಟೋತ್ತರ, ಬಿಲ್ವ ಪೂಜೆ, ರುದ್ರಾಭಿಷೇಕ, ವಿಷ್ಣು ಸಹಸ್ರನಾಮ ಇವುಗಳ ಇವುಗಳನ್ನ ಪಠಿಸೋದ್ರಿಂದ ಹೆಚ್ಚಿನ ಪರಿಣಾಮಕಾರಿಯಾದ ಪ್ರಯೋಜನಗಳು ಉಂಟಾಗುತ್ತವೆ. ಆದ್ದರಿಂದ ಈ ಮಾಸದಲ್ಲಿ ಹರಿಹರ ಇಬ್ಬರ ಆರಾಧನೆ ತುಂಬ ಶ್ರೇಷ್ಠವಾದದ್ದು. ಹಾಗೆಯೇ ಈ ಮಾಸದಲ್ಲಿ ಉಪವಾಸ, ದೈವಿ ಕೆಲಸಗಳು, ವ್ರತ ಇತ್ಯಾದಿಗಳನ್ನು ಮಾಡೋದ್ರಿಂದ ವಿಶೇಷ ಫಲಗಳು ಸಿಗುತ್ತವೆ. ಕಾರ್ತಿಕ ಸ್ಥಾನ ಸ್ನಾನ, ದೀಪೋತ್ಸವ, ದೀಪದಾನ, ತುಳಸಿ ವಿವಾಹ, ಭಗವಂತನ ನಾಮಸ್ಮರಣೆಯಿಂದ ನಮಗೆ ಪುಣ್ಯ ಫಲಗಳು ದೊರೆಯುತ್ತವೆ. ಹಾಗೆ ವಿಷ್ಣುವನ್ನು ಕಾರ್ತಿಕ ಮಾಸದಲ್ಲಿ ದಾಮೋದರ ರೂಪದಲ್ಲಿ ಆರಾಧಿಸ್ತೇವೆ. ಕಾರ್ತಿಕ ಮಾಸ ಶಿವನಿಗೆ ಅತ್ಯಂತ ಪ್ರಿಯವಾದಂಥ ಮಾಸವಾಗಿರುತ್ತೆ. ಹಾಗಿದ್ರೆ ಬನ್ನಿ, ಎರಡು ಸಾವಿರದ ಇಪ್ಪತ್ತ ಐದರ ಕಾರ್ತಿಕ ಮಾಸ ಯಾವಾಗ ಆರಂಭ ಅಂತ ನೋಡೋದಾದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ ಒಂದನೇ ತಾರೀಕಿನಲ್ಲಿ ಅಂದರೆ ಮಂಗಳವಾರ ನಿಮಗೆ ಅಮಾವಾಸ್ಯೆ ಕೂಡ ಮುಗ್ದಿರುತ್ತೆ. ಇಪ್ಪತ್ತೆರಡನೇ ತಾರೀಕು ಪಾಡ್ಯ ಪ್ರಾರಂಭ ಆಗುತ್ತೆ. ಈ ದಿನದಿಂದಲೇ ನಮಗೆ ಕಾರ್ತಿಕ ಮಾಸ ಆರಂಭ ಆಗುತ್ತೆ. ಅದರಲ್ಲೂ ನಾವು ವಿಶೇಷವಾಗಿ ಸೋಮವಾರ ದಿನ ಕಾರ್ತಿಕ ಅಂದರೆ ಕಾರ್ತಿಕ ಸೋಮವಾರ ಅಂತ ಆಚರಣೆ ಮಾಡ್ತೀವಿ. ಅದು ನಿಮಗೆ ಮೊದಲನೇ ಕಾರ್ತಿಕ ಸೋಮವಾರ ಇಪ್ಪತ್ತೇಳನೇ ತಾರೀಕು ಅಕ್ಟೋಬರಲ್ಲಿ ಬರುತ್ತೆ. ಈ ದಿನ ನೀವು ಮೊದಲನೇ ಕಾರ್ತಿಕ ಸೋಮವಾರವಾಗಿ ಆಚರಣೆ ಮಾಡಬಹುದು. ಇನ್ನು ಎರಡನೇ ಕಾರ್ತಿಕ ಸೋಮವಾರ ಮೂರನೇ ತಾರೀಕು ನವಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇರುತ್ತೆ. ಹಾಗೆ ಮೂರನೇ ಕಾರ್ತಿಕ ಸೋಮವಾರ ನವಂಬರ್ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು. ನಾಲ್ಕನೇ ಸೋ ಕಾರ್ತಿಕ ಸೋಮವಾರ ಅಂದರೆ ಕಡೆಯ ಕಾರ್ತಿಕ ಸೋಮವಾರ ಹದಿನೇಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಈ ದಿನಾಂಕಗಳಲ್ಲಿ ನಿಮಗೆ ಬರುತ್ತೆ. ಒಟ್ಟು ನಾಲ್ಕು ಸೋಮವಾರಗಳು ಬರುತ್ತೆ. ಈ ನಾಲ್ಕು ಸೋಮವಾರಗಳಲ್ಲಿ ನೀವು ಕಾರ್ತಿಕ ಸೋಮವಾರ ಅಂತ ಆಚರಣೆ ಮಾಡಬಹುದು. ಹಾಗಿದ್ರೆ ಬನ್ನಿ, ಆಚರಣೆ ಹೇಗೆ ಮಾಡೋದು ಅಂತ ತಿಳಿಯೋಣ. ಕಾರ್ತಿಕ ಮಾಸದ ಮೊದಲ ಅಮಾವಾಸ್ಯೆಯಂದು ಗಂಗೆ ಪೂಜೆ ಮಾಡಲಾಗುತ್ತೆ. ಈಗಾಗಲೇ ಮಾಡಿರ್ತೀರ. ಇದು ಬಹಳ ಮುಖ್ಯ ಆಗಿರುತ್ತೆ. ಮತ್ತು ಪಿತೃಗಳಿಗೆ ಮೋಕ್ಷ ಕೂಡ ದೊರಕುತ್ತೆ.
ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆಗೆ ಬಹಳ ಮುಖ್ಯ ಪ್ರಾಮುಖ್ಯತೆ ಇದೆ. ಅಂದರೆ ನಮ್ಮ ಪಿತೃಗಳು ನಮ್ಮ ಕುಲದೇವರಿಗೆ ದೀಪ ಬೆಳಗಿಸುವುದನ್ನು ಕಾಯುತ್ತಿರ್ತಾರೆ. ನಾವು ದೇವರಿಗೆ ತುಪ್ಪ ಅಥವಾ ತೈಲದ ದೀಪಗಳನ್ನು ಮೂವತ್ತು ದಿನಗಳ ಕಾಲ ಬೆಳಗಿಸಬೇಕು. ಯಾರಿಗೆಲ್ಲ ಮೂವತ್ತು ದಿನಗಳ ಕಾಲ ದೀಪ ಬೆಳಗಲು ಸಾಧ್ಯ ಆಗಲ್ಲ ಅಂಥವರು ಕಡೆಯ ಐದು ದಿನಗಳ ಕಾಲ ಆದರೂ ದೀಪಗಳನ್ನ ಬೆಳಗಿಸಬೇಕು. ಇದರಿಂದ ಸ್ವರ್ಗದಲ್ಲಿ ನಮ್ಮ ಪಿತೃಗಳಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ ಎಂಬ ನಂಬಿಕೆ ಕೂಡ ಇರುತ್ತೆ. ವಿಶೇಷವಾಗಿ ಬೆಳಗಿನ ಜಾವ ಮತ್ತು ಗೋಧೂಳಿ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ದೀಪಗಳನ್ನ ಬೆಳಗಿಸಬೇಕು. ಇದರಿಂದ ನಿಮ್ಮ ಎಷ್ಟೋ ಕಷ್ಟಗಳು ಮುಗಿದು ಹೋಗುತ್ತೆ. ಹಾಗೆ ತುಪ್ಪದ ದೀಪ ಸಂಜೆ ಸಮಯದಲ್ಲಿ ಹಚ್ಚಬೇಕು. ಅದು ಸಾಧ್ಯವಿಲ್ಲ ಅಂತ ಅಂದರೆ ನೀವು ಎಣ್ಣೆ ದೀಪ ಅಂದರೆ ತೈಲ ದೀಪವನ್ನು ಕೂಡ ಬೆಳಗಿಸಬಹುದು. ನಿಮ್ಮ ಕುಲದೇವರು ಶಿವನ ಅವತಾರವೇ ಆಗಿರಲಿ ಅಥವಾ ವಿಷ್ಣುವಿನ ಅವತಾರವೇ ಆಗಿರಲಿ, ಪ್ರತಿನಿತ್ಯ ದೀಪಾರಾಧನೆ ಮಾಡಿ. ಇನ್ನು ಕಾರ್ತಿಕ ಸೋಮವಾರ ಉಪವಾಸ ಆಚರಣೆ ಹೇಗೆ ಮಾಡಬೇಕು ಅಂತ ನೋಡೋಣ ಬನ್ನಿ. ಬೆಳಗ್ಗೆ ತಲೆ ಸ್ನಾನ ಮಾಡಿ, ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದ ಪಕ್ಷದಲ್ಲಿ ಪ್ರತಿ ಸೋಮವಾರ ಶಿವನಿಗೆ ಹಾಲಿನಿಂದ ಅಭಿಷೇಕ ಮಾಡಿ ಅಥವಾ ಪಂಚಾಮೃತ ಅಭಿಷೇಕ ಮಾಡಿ ಅಥವಾ ಭಸ್ಮಾಭಿಷೇಕ, ಬಿಲ್ವಾಭಿಷೇಕ ಮಾಡಿ. ಇದು ಯಾವುದೂ ಸಾಧ್ಯ ಆಗದಿದ್ದಲ್ಲಿ ಲಿಂಗಕ್ಕೆ ನೀರಿನ ಅಭಿಷೇಕ ಕೂಡ ಮಾಡಬಹುದು. ಕಾರಣ ಶಿವ ಅಭಿಷೇಕ ಪ್ರಿಯ ಆಗಿರ್ತಾನೆ, ಹಾಗೆ ವಿಷ್ಣು ಅಲಂಕಾರ ಪ್ರಿಯ ಆಗಿರ್ತಾನೆ. ಆದ್ದರಿಂದ ನೀವು ಲಿಂಗಕ್ಕೆ ನೀರಿನ ಅಭಿಷೇಕ ಕೂಡ ಮಾಡಬಹುದು. ಇನ್ನು ಬಿಲ್ಪತ್ರೆ ಮತ್ತು ಬಿಳಿ ಹೂವುಗಳಿಂದ ಪೂಜೆ ಮಾಡಬಹುದು. ಅದರಲ್ಲೂ ತುಂಬೆ ಹೂವು ತುಂಬ ಶ್ರೇಷ್ಠ ಆಗಿರುತ್ತೆ. ಹಾಗೆ ಉಪವಾಸ ಕೂಡ ಮಾಡುವವರು ಮಾಡಬಹುದು. ನಿರ್ಜಲ ಉಪವಾಸ ಮಾಡುವ ಅವಶ್ಯಕತೆ ಇರಲ್ಲ. ಯಾರಿಗೆಲ್ಲ ಉಪವಾಸ ಪೂರ್ತಿ ದಿನ ಸಾಧ್ಯ ಆಗೋದಿಲ್ಲ ಅಂತೇಳಿದ್ರೆ ಒಪ್ಪತ್ತು ಉಪವಾಸ ಕೂಡ ಮಾಡ್ಬೋದು ನೀವು. ಹಾಗೆ ಹಾಲು ಹಣ್ಣುಗಳನ್ನ ಸ್ವೀಕಾರ ಮಾಡ್ಬೋದು, ಟೀ ಕಾಫಿ ತಗೋಬೋದು. ನಂತರ ನೀವು ದೇವರ ದರ್ಶನ ಎಲ್ಲ ಆದಮೇಲೆ ನೀವು ಉಪವಾಸನ ಮುರಿಬಹುದು. ಇನ್ನು ದೇವರ ನೈವೇದ್ಯ ವಿಷಯಕ್ಕೆ ಬಂದರೆ ಶಿವನಿಗೆ ಅಕ್ಕಿ ಪಾಯಸ ತುಂಬ ವಿಶೇಷ ಅಂತ ಹೇಳ್ಬೋದು. ನುಚ್ಚಿನಿಂದ ಪಾಯಸ ಮಾಡಬೇಡಿ. ಮೊದಲು ಗಣಪತಿ ಪೂಜೆ ಮತ್ತು ಕುಲದೇವರ ಪೂಜೆ ಮಾಡಿ, ನಂತರ ಶಿವನ ಆರಾಧನೆ ಮಾಡಿ. ಇದು ಬಹಳ ವಿಶೇಷ ಆಗಿರುತ್ತೆ. ನಂತರ ಸಂಕಲ್ಪ ಕೂಡ ಬಹಳ ಮುಖ್ಯ ಆಗಿರುತ್ತೆ. ನಾವು ಯಾವುದೇ ಪೂಜೆ ವ್ರತಗಳನ್ನ ಮಾಡಬೇಕಾದ್ರೆ ಸಂಕಲ್ಪ ಇಟ್ಕೊಂಡೇ ನಾವು ಪೂಜೆ ಮಾಡಬೇಕು, ಇಲ್ಲದ್ರೆ ಆ ಪೂಜೆ ವ್ಯರ್ಥವಾಗುತ್ತೆ. ಈ ಕಾರ್ತಿಕ ಮಾಸದಲ್ಲಿ ದಾಮೋದರ ಪೂಜೆ ಕೂಡ ಮಾಡ್ಬೋದು, ಜೊತೆಗೆ ಶಿವಾರಾಧನೆ ಕೂಡ ಮಾಡಬಹುದು. ಇನ್ನು ವಿಶೇಷವಾಗಿ ದೇವಸ್ಥಾನಗಳಲ್ಲಿ ಪ್ರತಿಯೊಬ್ಬ ಮಹಿಳೆಯರು ಅಥವಾ ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಲಿ ಶಿವನಿಗೆ ಸಂಕಲ್ಪ ಸಹಿತ ದೀಪಾರಾಧನೆ ಮಾಡಬೇಕು. ಈ ದೀಪಾರಾಧನೆಯಲ್ಲೂ ಕೂಡ ನಿಮಗೆ ಬಹಳ ರೀತಿಯಾದ ದೀಪಗಳು ಆರಾಧನೆ ಮಾಡ್ಬೋದು. ಒಂದು ಬೂದು ಕುಂಬಳಕಾಯಿ ದೀಪ ಹಚ್ಬೋದು, ಬೆಲ್ಲದ ದೀಪ ಹಚ್ಬೋದು, ತಂಬಿಟ್ಟಿನ ಆರತಿ ಕೂಡ ಮಾಡ್ಬೋದು, ತೆಂಗಿನಕಾಯಿ ದೀಪ ಕೂಡ ಹಚ್ಬೋದು, ಕೊಬ್ಬರಿ ಎಣ್ಣೆಯ ದೀಪ ಕೂಡ ಹಚ್ತಾರೆ. ಆಮೇಲೆ ಮುನ್ನೂರ ಅರವತ್ತೈದು ಬತ್ತಿಗಳ ದೀಪ ಕೂಡ ಹಚ್ತಾರೆ. ಅದರಲ್ಲೂ ದತ್ತೂರಿ ದೀಪಾರಾಧನೆ ಬಹಳ ವಿಶೇಷವಾಗಿರುತ್ತೆ. ಈ ಎಲ್ಲ ದೀಪಗಳ ಮಾಹಿತಿನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಯಾಕೆಂತೇಳಿದ್ರೆ ಇನ್ನು ಸೋಮವಾರಕ್ಕೆ ಸಾಕಷ್ಟು ಸಮಯಗಳಿರುತ್ತೆ. ಆದ್ದರಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಯಾವ ದೀಪ ಹಚ್ಚಿದ್ರೆ ಏನು ಪ್ರಯೋಜನ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ದೀಪಗಳ ಆರಾಧನೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.